ನಮಸ್ಕಾರ ಗೆಳೆಯರೆ, N R car my hobby YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಬನ್ನಿ, ಈಗ ಮತ್ತೊಂದು ವ್ಲಾಗ್ ಶುರು ಮಾಡೋಣ. ಇಲ್ಲ ಒಂದು ಎಳೆನೀರಿನ ಅಂಗಡಿ ಇತ್ತು. ಎಳೆನೀರು ಕುಡ್ಕೊಂಡು ಬಂದೆ. ಎಳೆನೀರು ಕುಡಿದರೆ ಬಹಳ ಚಲೋ. ಏಕೆಂದರೆ ಎಳೆನೀರಿನಿಂದ ಬ್ಯಾಕ್ ಪೇನ್ ಮತ್ತು ಕಾಲು ನೋವು ಏನೂ ಬರುವುದಿಲ್ಲ. ದಿನಕ್ಕೆ ಒಂದಾದರೂ ಎಳೆನೀರು ಕುಡಿಬೇಕು. ನಾವೆಲ್ಲ ಏನ್ ಮಾಡ್ತೀವಿ, ತಂಪು ಪಾನೀಯ, cool drinks, seven up, Sprite ಅವೆಲ್ಲ ಕುಡಿತೀವಿ. ಅದರಿಂದ ಏನೂ ಆಗುದಿಲ್ಲ. ಎಳೆನೀರು ನಮ್ಮ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಆದರೆ ಎಳೆನೀರು ಬಹಳ ತುಟ್ಟಿ. ಏನೇ ಆಗಲಿ ಒಂದು ಎಳೆನೀರು ಕುಡಿದೆ. ಏಕೆಂದರೆ ಇನ್ನು ಬಹಳ ದೂರ ನಾನೇ ಡ್ರೈವ್ ಮಾಡಿ ಹೋಗಬೇಕು. ಮತ್ತೆ ಇಲ್ಲಿ ಘಾಟ್ ಬೇರೆ ಇದೆ. ಘಾಟಿನಲ್ಲಿ ಕರ್ವಿಂಗ್ ಕೂಡ ಇದೆ. ನೋಡಿ, ಇನ್ನು ರೋಡ್ ಪೂರ್ತಿ ಆಗಿಲ್ಲ. ಇರ್ಲಿ, ನಿಧಾನವಾಗಿ ಮಾಡ್ಲಿ. ನೋಡಿ ಗೆಳೆಯರೆ, ಇಲ್ಲಿ ಇಲ್ಲೆಲ್ಲ ಸೂಪರ್ ಆಗಿ ರೋಡ್ ಮಾಡ್ತಾ ಇದ್ದಾರೆ. ನೋಡಿ, ಮತ್ತೊಂದ್ಸಲ ಬಂದರೆ ಈ ರೋಡ್ ಎಲ್ಲ ಸೂಪರ್ ರೋಡ್ ಆಗುತ್ತೆ. ಇಲ್ಲಿಂದ ಒನ್ ಅವರ್ಗೆ ಒಂದೇ ತಾಸಲ್ಲೇ ಹೋಗ್ಬೋದು, ಆ ತರ ರೋಡ್ ಆಗುತ್ತೆ. ಇಲ್ಲೇ ಸ್ವಲ್ಪ ನಿಂದ್ರಿಸೋಣ, ಯಾಕಂದ್ರೆ ಗಾಡಿ ಬಹಳ ಹೀಟ್ ಆಗಿದೆ. ಅದಕ್ಕೆ ಮತ್ತೆ ನನಗೂ ಸ್ವಲ್ಪ ಸುಸ್ತಾಗಿದೆ.